ಎಲ್ಲರಿಗೂ ಶರಣು ಶರಣಾರ್ಥಿ ಮತ್ತು ತಮ್ಮ ಎಲ್ಲ ಪ್ರೇಕ್ಷಕರಿಗೂ ಕೂಡ ಶರಣು ಶರಣಾರ್ಥಿ. ಇಲ್ಲೇ ನಾನು ಇದನ್ನ ಪುಸ್ತಕವನ್ನು ಮರಾಠಿ ಇದೆ, ಆದ್ರೆ ಇದು ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದು ಬಹಳ ದೊಡ್ಡ ಅಪರೂಪದ ಸಂಗತಿ. ಏನಂತಾರಂದ್ರ, ಬಯಸಿ ಬಂದು ಅಂಗಭೋಗ, ಬಯಸದ ಬಂದದು ಲಿಂಗಭೋಗ. ಇಲ್ಲಿ ನೋಡ್ರಿ ಎಷ್ಟ ಅಪರೂಪದ ಕೂಡಿದೆ. ಈ ಶೂನ್ಯ ಸಂಪಾದನೆ ಬರೆಯುವಾಗ 30 ವರ್ಷದ ನಾನು ಬಾಲ್ಕಿ ಅಪ್ಪ ಅವ್ರು ಹೇಳಿದಾಗ ಬರ್ಕೋತ ಬಂದಿದ್ನಿ. ಆದ್ರೆ ಶೂನ್ಯ ಸಂಪಾದನೆ ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅವ್ರು ನನಗೆ ಹೇಳಿದಾಗ ಏನು ಶೂನ್ಯ ಸಂಪಾದನೆ ಗೊತ್ತಿಲ್ಲದ ವ್ಯಕ್ತಿ ಇಲ್ಲೇ ಈ ದೊಡ್ಡ ಕೃತಿಯನ್ನು ಇವತ್ತ ಪೂಜ್ಯ ಸ್ವಾಮೀಜಿಯವರು ಬಿಡುಗಡೆ ಮಾಡುವ ಸನ್ನಿವೇಶ ಬರ್ತದಂತ. ಇದು ಒಂದು ಎಲ್ಲಿ ಮಾಮರ ಎಲ್ಲಿ ಕೋಗಿಲೆ ಎಲ್ಲಿಂದ ಎಲ್ಲಿ ಸಂಬಂಧವಯ್ಯ ಅಂತ ಅಂದಂಗ ಆಗಿಬಿಟ್ಟದ. ಯಾಕಂದ್ರೆ ಕಲಬುರ್ಗಿ ಸರ್ ಮತ್ತು ನಮ್ಮ ಗುಂಜಾಳ್ ಸರ್ ಒಂದ್ಸಲ ಅವ್ರ ಕಡೆ ಬಸವಣ್ಣವರ ಸಮಗ್ರ ವಚನ ಪುಸ್ತಕದ ಪ್ರಸ್ತಾವನೆ ಕೇಳಲಿಕ್ಕೆ ಹೋದಾಗ ಅವ್ರಂದ್ರು, ಯಾರಿಗೆ ಪ್ರಸ್ತಾವನೆ ಏನೂ ಕೇಳಕ್ ಹೋಗ್ಬೇಡಮ್ಮ, ನೀನು ಫಗು ಅಳಕಟ್ಟಿ ಹಂಗ ಮಹಾರಾಷ್ಟ್ರದಾಗ ವಚನ ಸಾಹಿತ್ಯವನ್ನು ರಾಶಿ ಮಾಡ್ಕೊಂಡು ಹೋಗು ಅಂತ ಹೇಳ್ಬಿಟ್ರು. ಇವತ್ತು ಅದನ್ನ ಅವ್ರು ಹೇಳಿದ ಮಾತನ್ನು ಸತ್ಯವಾಗಿದ್ದು ನಾನು ಕಾಣ್ತಾ ಇದ್ದೀನಿ. ನಾನು ಪರಮ ಪೂಜ್ಯ ಸ್ವಾಮೀಜಿ ಅವರು ಬಾಂಬೆದಿಂದ ಒಂದು ಫೋನ್ ಮಾಡಿದ್ರು. ನನಗೆ ಬಹಳ ಆಶ್ಚರ್ಯ ಅನಿಸ್ತು. ಎಷ್ಟೋ ದಿವಸ ತನಕ ಪೇಪರ್ನಲ್ಲಿ ಅವರ ಲೇಖನಗಳನ್ನು ಓದ್ತಿದ್ನೆ, ಈ ಸ್ವಾಮೀಜಿ ಅವ್ರಿಗೆ ಭೇಟಿ ಆಗಬೇಕು ಅನ್ನೋದು ಬಹಳ ಕನಸಿತ್ತು. ಆದ್ರೆ ಅವ್ರ ಫೋನ್ ಬಂದ ತಕ್ಷಣ ಇಷ್ಟು ಆಶ್ಚರ್ಯ ಅನ್ನಿಸ್ತು. ನನ್ನ ಭಾಗ್ಯ ಎಂತದ, ಈ ಭಾಗ್ಯ ನಮ್ಮ ಕಲಬುರ್ಗಿ ಸರ್ ಆಗ್ಲಿ ಗುಂಜಾಳ್ ಸರ್ ಆಗ್ಲಿ ಹೇಳಿದ ಹಾಗೆ ಅದಲ್ಲ ಅನ್ನೋದು ಖಚಿತ ಆಯ್ತು. ಅವ್ರು ಹೇಳಿದ್ರು ಬಸವಣ್ಣ ಅವರ ವಚನ ಮರಾಠಿಯಲ್ಲಿ ಮೊಬೈಲ್ನಲ್ಲಿ ಹಾಕಿ ಮಾಡಬೇಕು ಅಂತ ಅವರ ಕನಸಿತ್ತು. ಅದಕ್ಕೆ ಈ ಬಸವಣ್ಣ ಅವರ ವಚನ ಮರಾಠಿಯಲ್ಲಿ ಇದ್ದಂಥ ಪುಸ್ತಕಗಳನ್ನು ನೀವು ತಗೊಂಡ್ ಬರ್ರಿ ಅಂತ ಹೇಳಿದ್ರು. ಹೋದೇ ತಿಂಗಳದಾಗ 6 ತಾರೀಕಿಗೆ ನಾ ಇಲ್ಲಿ ಬಂದಿದ್ನಿ. ಆ ಸಮಯದಲ್ಲಿ ಅವರ ಇಲ್ಲಿದ ಭರಮಸಾಗರದ ಒಂದು ದೊಡ್ಡ ಕೊಡುಗೆ, ಭಗೀರಥ ಪ್ರಯತ್ನ, ಇದನ್ನು ನೋಡಿ ಬಹಳ ಸಂತೋಷ ಅನ್ನಿಸ್ತು. ಈ ಸಂತೋಷವನ್ನು ಹಂಚಲಿಕ್ಕೆ ನಾಳೆ ಮಹಾರಾಷ್ಟ್ರದ ಮುಂದಿನ ಭರಮಸಾಗರದ ಈ ಜ್ಞಾನಮೂರ್ತಿ ಭಗೀರಥನ ಕಾಣ್ಲಿಕ್ಕೆ ಎಲ್ಲ ಮಹಾರಾಷ್ಟ್ರ ಜನ ಕೂಡ ಇಲ್ಲೇ ಬಂದೇ ಬರ್ತಾರಂತ ನನಗ ನಿಶ್ಚಿತವಾಗಿ ಇವತ್ತು ಖಾತ್ರಿ ಆಗ್ಬಿಟ್ಟಿದೆ.
ಇನ್ನ ಈ ಪುಸ್ತಕದ ಬಗ್ಗೆ ಹೇಳಬೇಕು ಅಂತ ಅಂದ್ರ ಶೂನ್ಯ ಸಂಪಾದನೆ ಇದು ಬಹಳ ದೊಡ್ಡ, ನಾವು ಮ್ಯಾಗ್ನಾ ಕಾರ್ಟಾ ನೋಡ್ತೀವಿ. ಮ್ಯಾಗ್ನಾ ಕಾರ್ಟಾ ಕ್ಕಿಂತಲೂ 12ನೇ ಶತಮಾನದಲ್ಲಿ ನಮ್ಮ ಬಸವಣ್ಣವರು, ಬಸವಾದಿ ಶರಣರು ಇಲ್ಲಿ ಅನುಭವ ಮಂಟಪವನ್ನು ಕಟ್ಟಿ ಶೂನ್ಯ ಸಂಪಾದನೆ ಮಾಡಿದಂತ 770 ಜನ ಇಲ್ಲಿ ಆಗ ಹೋಗಿದಾರ. ನನಗೆ ಯಾವತ್ತೂ ಅನ್ನಿಸ್ತಿತ್ತು 770 ಯಾಕ, ಲಕ್ಷದ ಮೇಲೆ ಯಾಕ ಅನ್ನೋದು ನನ್ನ ಈ ವಚನ ಸಾಹಿತ್ಯ ಬರೆಯುವಾಗ ಸತತ್ ಕಾಡ್ತಿತ್ತು. ನಾ ಬೆಂಗಳೂರಿಗೆ ಬಸವ ಸಮಿತಿಗೆ ನನ್ನ ಮರಾಠಿ ಪುಸ್ತಕ ಕೊಡ್ಲಿಕ್ಕೆ ಅಂತ ಹೋಗಿದ್ನೆ. ಆಗ ಅರವಿಂದ್ ಜತ್ತಿ ಅವರು ಅಂದ್ರು, ಈಗ ಏನ್ ಮಾಡ್ತಾ ಇದ್ದೀರಿ? ಶೂನ್ಯ ಸಂಪಾದನೆ ಬರಿತಾ ಇದ್ದೀನಿ, ಫೈನಲ್ಗೆ ಬಂದದ, ಆದರೂ ನನಗೆ ಸಮಾಧಾನ ಇಲ್ಲ ಅಂತ ಹೇಳಿದ್ನಿ. ಆದ ಬಳಿಕ ಅವ್ರು ಹೇಳಿದ್ರು, ನಮ್ಮ ಮಠದ ಸ್ವಾಮೀಜಿ ಅವರು ಮೊನ್ನೆ ಶ್ರಾವಣ ತಿಂಗಳನ್ಯಾಗ ಇಲ್ಲಿ ಪ್ರವಚನ ಶೂನ್ಯ ಸಂಪಾದನೆ ಮೇಲೆ ಮಾಡಿದರ, ಅದನ್ನ ಆಡಿಯೋ ನಿಮ್ಮ ಇದ್ರಾಗ ಹಾಕೊಡ್ತೀನಿ, ಅದನ್ನ ತಗೊಂಡು ಹೋಗಿ ಕೇಳ್ರಿ ಅಂತ ಹೇಳಿದ್ರು. ನಾನು ಪೆನ್ಡ್ರೈವ್ನಾಗ ಅದನ್ನ ಹಾಕಿದ್ದು ನಿಮಗೆ ಹೇಳ್ತೀನಿ, 2-3 ಸಲ ಅದನ್ನ ಅವರ ಭಾಷಣಗಳನ್ನು, ಶೂನ್ಯ ಸಂಪಾದನೆ ಪ್ರವಚನಗಳನ್ನು ಕೇಳಿದ್ನಿ. ಆಗ ನನಗನಸ್ತು, ನನಗೆ ಯಾಕೆ ಹಿಂಗ ಆಗ್ತಿತ್ತು ಅಂದ್ರ ಈ ಶೂನ್ಯ ಸಂಪಾದನೆ ಒಳಗೆ ಇನ್ನೂ ಕಡಿಮೆ ಐತಿ ಕಡಿಮೆ ಐತಿ ಅನ್ನೋದು ಏನ್ ಕೊರಕಿತ್ತು ಅದನ್ನ ಪೂರ್ತಿ ಎಲ್ಲ ಮಾಯ ಆತು. ಈ ಗ್ರಂಥ ಒಳಗ ಅದನ್ನ ಹಾಕಕ್ಕಾಗ್ಲಿಲ್ಲ. ಆದ್ರೂ ಕೂಡ ಪ್ರಾಸ್ತಾವನೆ ಒಳಗ ನಾನು ಪೂಜ್ಯ ಸ್ವಾಮೀಜಿ ಅವರು 770 ಅಂದ್ರೆ ಏನು, ಲಕ್ಷದ ಮೇಲೆ 96 ಶರಣರ ಅಂದ್ರೆ ಏನು, ಲಕ್ಷ ದೀಪೋತ್ಸವ ಅಂದ್ರೆ ಏನು, ನಾವು ಈ ಗೂಢ ವಚನ ಅಂತ ಹೇಳ್ತೀವಿ, ಇದರದ್ದು ಎಲ್ಲ ಅರ್ಥ ಸ್ವಾಮೀಜಿ ಅವರು ಬಿಡಿಸಿ ಬಿಡಿಸಿ ಹೇಳಿದಾರ. ನಿಜಕ್ಕೂ ಅವ್ರ ಕೈದಿಂದ ಈ ಕೃತಿ ಬಿಡುಗಡೆ ಆಗ್ತತಿ. ಅವ್ರಿಗೆ ಇನ್ನೊಮ್ಮೆ ಧನ್ಯವಾದ. ಮತ್ತು ಪೂಜ್ಯ ಸ್ವಾಮೀಜಿ ಅವರು ಇದನ್ನ ನಾ ಬಂದ ತಕ್ಷಣ, ಅಪ್ಪಾಜಿ ನಾ ಶೂನ್ಯ ಸಂಪಾದನೆ ಬರ್ದೀನಿ, ನನ್ನ ಹತ್ರ ಒಂದಿಷ್ಟು ದುಡ್ಡದಾವು, ತಾವು ಯಾರಾದ್ರೂ ದಾನಿಗಳು ಸಿಗ್ತಾರೇನೋ ಅಂತ ಕೇಳಿದ್ನಿ. ನಮ್ಮ ಸ್ವಾಮೀಜಿಯವರಂದ್ರು, ಇನ್ನೊಬ್ಬರು ದಾನಿಗಳ ಯಾಕಮ್ಮ, ನಾನೇ ಪ್ರಿಂಟ್ ಮಾಡ್ತೀನಿ ಅಂತ ಅಂದ್ಬಿಟ್ರು. ನನಗೆ ಎಷ್ಟು ಒಂದು ಖುಷಿ ಆಯ್ತು ಅಂತ ಅಂದ್ರ ಹೇಳದಷ್ಟು ಖುಷಿ ಆಯ್ತು. ನಿಜಕ್ಕೂ ಈ ಶೂನ್ಯ ಸಂಪಾದನೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು ಅನ್ನೋದು ಅವರಲ್ಲಿ, ಅವ್ರೇನ ಹೆಚ್ಚು ಮಹಾರಾಷ್ಟ್ರ ಮರಾಠಿ ಇದು ಇಲ್ಲ, ಅವ್ರಿಗೆ ಹಿಂದಿ ಬರ್ತದ, ಸಂಸ್ಕೃತ ಬರ್ತದ, ಆದ್ರೂ ಕೂಡ ಮರಾಠಿ ಗ್ರಂಥವನ್ನು ಅವರ ಇಷ್ಟು ಒಂದು ದೊಡ್ಡ ಕೃತಿ ಬಿಡುಗಡೆ ಮಾಡಲಿಕ್ಕೆ ನನಗ ಪ್ರೋತ್ಸಾಹ ಕೊಟ್ಟರು.
ಇದು ಒಂದು ದೊಡ್ಡ ಸ್ಫೂರ್ತಿ ಕೊಟ್ಟರು. ಇದನ್ನ ನಾ ಯಾವ ಋಣ ಅವ್ರದ್ದು ನನ್ನ ಮೇಲೆ ಇದೆ ನನಗೆ ಗೊತ್ತಿಲ್ಲ, ಆದ್ರೆ ಇದರ ಋಣ ತೀರಿಸಲಿಕ್ಕೆ ನನ್ನ ಜನ್ಮ ಸಾರ್ಥಕ ಆಗ್ತದ ಅಂತ ಹೇಳಿ ಇಲ್ಲಿ ಈ ಕಮಿಟಿಯವರು, ಈ ವೇದಿಕೆ ನನಗೆ ಇದನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ಅವರೆಲ್ಲರಿಗೂ ಶರಣು ಶರಣಾರ್ಥಿ. ಇನ್ನೊಮ್ಮೆ ಧನ್ಯವಾದ. ಶರಣು ಶರಣಾರ್ಥಿ.